ಲವಂಗವನ್ನು ಈ ರೀತಿಯಾಗಿ ಹಚ್ಚುತ್ತಾ ಬನ್ನಿ, ಜನ್ಮದಲ್ಲಿ ಒಂದೇ ಒಂದು ಕೂದಲು ಕೂಡ ಉದುರೋದಿಲ್ಲ. ಇನ್ನು ಕೂದಲಿನ ಬೆಳವಣಿಗೆ ಅಂತೂ ಸೂಪರ್ ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಹತ್ತು ಪಟ್ಟು ವೇಗದಲ್ಲಿ ನಿಮ್ಮ ಕೂದಲಿನ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಬೇಡ ಅಂದರೂ ಸಹಿತವಾಗಿ ನಿಮ್ಮ ಕೂದಲು ದುಪ್ಪಟ್ಟು ವೇಗವಾಗಿ ಬೆಳೀಲಿಕ್ಕೆ ಶುರುವಾಗುತ್ತೆ. ಸಿಕ್ಕಾಪಟ್ಟೆ ಹೇರ್ ಡ್ಯಾಮೇಜ್ ಆಗ್ತಾ ಇದೆ, ಒರಟಾಗ್ತಾ ಇದೆ, ರಫ್ ಆಗ್ತಾ ಇದೆ, ಸ್ಮೂತ್ ಇಲ್ಲ, ಹೊಳಪಿಲ್ಲ, ಜೊತೆಗೆ ಮಧ್ಯದಲ್ಲಿ ಕಟ್ಟಾಗ್ತಾ ಇದೆ, ಸೀಳು ಕೂದಲಾಗ್ತಾ ಇದೆ, ಹೊಟ್ಟಿನ ಸಮಸ್ಯೆ ಆಗ್ತಾ ಇದೆ, ಹೀಗೆ ನಾನಾ ರೀತಿಯ ಒಂದು ತೊಂದರೆಗಳನ್ನು ನೀವು ಕೂಡ ಎದುರಿಸ್ತಾ ಇದ್ದರೆ ಈ ಒಂದು ಮನೆಮದ್ದನ್ನು ಒಮ್ಮೆ ಬಳಸಿ ನೋಡಿ, ಈ ರೀತಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡಿಬೋದು. ಜೊತೆಗೆ ಕೂದಲಿನ ಬೆಳವಣಿಗೆ ಡಬಲ್ ಆಗ್ತಾ ಹೋಗುತ್ತೆ, ಜೊತೆಗೆ ಶಾಶ್ವತವಾಗಿ ಕೂದಲಿನ ಉದುರುವಿಕೆಯಿಂದ ಮುಕ್ತಿಯನ್ನು ಪಡಿಬೋದು. ನೋಡಿ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಹೋಮ್ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಮೆಂತ್ಯ. ಮೆಂತ್ಯ ಕಾಳನ್ನು ನಾನಿಲ್ಲಿ ತಗೋತಾ ಇದ್ದೀನಿ. ಒಂದು ಕೂದಲಿಗೆ ಸೂಪರ್ ಫುಡ್ ಅಂತಲೇ ಹೇಳ್ಬೋದು. ತುಂಬಾ ಒಂದು ಔಷಧಿಯ ಗುಣಗಳನ್ನು ಒಳಗೊಂಡಿದೆ ಈ ಒಂದು ಮೆಂತ್ಯ ಕಾಳು. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯೆಯನ್ನು ತಗೋತಾ ಇದ್ದೀನಿ. ಇದರ ಜೊತೆಗೆ ನಾನಿಲ್ಲಿ ಒಂದು ಏಳರಿಂದ ಎಂಟು ಲವಂಗ ತೊಗೊಂಡಿದ್ದೀನಿ. ಇದು ನಮ್ಮ ಸ್ಕ್ಯಾಲ್ಪಲ್ಲಿ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡೋದ್ರಿಂದ ಉದುರುವಂಥದ್ದು ಒಮ್ಮೆಲೆ ಕಂಟ್ರೋಲ್ ಆಗಿ ಹೋಗುತ್ತೆ. ಜೊತೆಗೆ ಗ್ರೋತ್ ಅಂತೂ ಡಬಲ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಹೊಟ್ಟಿನ ಸಮಸ್ಯೆ ಕಾಡ್ತಾ ಇದೆ ಅಥವಾ ತುಂಬ ಡಲ್ ಆಗಿದೆ, ರಫ್ ಆಗಿದೆ, ಮಧ್ಯದಲ್ಲಿ ಕಟ್ ಆಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ ಅನ್ನೋವಂಥ ಕೂದಲನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಅಷ್ಟು ಒಂದು ಪವರ್ಫುಲ್ ಅಂಶಗಳು ಈ ಒಂದು ಲವಂಗದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಲವಂಗ ಮತ್ತು ಮೆಂತ್ಯ ಕಾಳೇನಿತ್ತು ಅದನ್ನು ಒಂದು ಕುಟಾಣಿಲಿ ಹಾಕಿಬಿಟ್ಟು ನಾನು ಕುಟ್ಕೋತಾ ಇದ್ದೀನಿ. ಇದನ್ನು ತುಂಬ ನೈಸಾಗಿ ಪೌಡರ್ ಮಾಡ್ಕೋಬೇಕು ಅಂತ ಏನಿಲ್ಲ. ನೋಡಿ, ಈ ರೀತಿ ತರಿ ತರಿಯಾಗಿ ನೀವು ಕುಟ್ಕೊಂಡು ಇದನ್ನು ಪುಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಅಥವಾ ಜಾಸ್ತಿ ಪ್ರಮಾಣದಲ್ಲಿ ನಾವು ಮಾಡ್ಕೋತೀವಿ ಅಂದರೆ ನೀವು ಮೆಂತ್ಯ ಮತ್ತು ಲವಂಗನ ಜಾಸ್ತಿ ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಕೂಡ ಇದನ್ನು ಪೌಡರ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಮೆಂತ್ಯ ತೊಗೊಂಡಿರೋದ್ರಿಂದ ಈ ರೀತಿ ಕುಟ್ಟಿ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಇದಾಗಿದೆ. ಈಗ ಕುಟ್ಟಿರೋಂಥ ಈ ಒಂದು ಪೌಡರನ್ನು ಒಂದು ಬೌಲಿಗೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇದರೊಟ್ಟಿಗೆ ನಾನಿಲ್ಲಿ ಎಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ನೀವು ರೆಗ್ಯುಲರಾಗಿ ಯಾವ ಒಂದು ಎಣ್ಣೆಯನ್ನು ತಲೆಗೆ ಹಚ್ಕೋತೀರೋ ಆ ಒಂದು ಎಣ್ಣೆಯನ್ನು ಹಾಕ್ಕೋಬೋದು. ಅಥವಾ ನಾವು ಹರಳೆಣ್ಣೆ, ಸಾಸಿವೆ ಎಣ್ಣೆ ಅಥವಾ ಬಾದಾಮ್ ಆಯಿಲ್ ಬಳಸ್ತೀವಿ ಅಂದರೆ ಅದನ್ನು ಕೂಡ ನೀವಿಲ್ಲಿ ಹಾಕ್ಕೋಬೋದು. ಇದರೊಟ್ಟಿಗೆ ನಾನಿಲ್ಲಿ ಒಂದು ಎರಡು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊತಾ ಇದ್ದೀನಿ. ವಿಟಮಿನ್ ಇ ಆಯಿಲ್ ಕೂಡ ಅಷ್ಟೇ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಉದುರ್ತಾ ಇದೆ, ಡಲ್ ಆಗಿದೆ, ಹೊಳಪಿಲ್ಲ, ತುಂಬ ಡ್ಯಾಮೇಜ್ ಆಗಲಿಕ್ಕೆ ಶುರುವಾಗಿದೆ ಕೂದಲು ಅಂತಂದರೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ ವಿಟಮಿನ್ ಇ ಆಯಿಲು.
ಇನ್ನು ಯಾರಿಗೆ ಕೂದಲು ತುಂಬ ಫಾಸ್ಟಾಗಿ ಉದ್ದವಾಗಿ ಕಪ್ಪಾಗಿ ಬೆಳಿಬೇಕು, ಸೊಂಪಾಗಿ ಬೆಳಿಬೇಕು, ಜೊತೆಗೆ ಯಾವುದೇ ರೀತಿಯ ಹೇರ್ ಡ್ಯಾಮೇಜ್ ಆಗಬಾರ್ದು ಅಂತ ಅನ್ಕೋತಿರ್ತಾರೋ ಖಂಡಿತವಾಗ್ಲೂ ವಿಟಮಿನ್ ಇ ಆಯಿಲನ್ನು ಆಗಾಗ ನಾವು ಈ ರೀತಿ ಎಣ್ಣೆಗಳಲ್ಲಿ ಬೆರೆಸಿ ಅಪ್ಲೈ ಮಾಡ್ತಾ ಬರೋದ್ರಿಂದ ಒಂದು ಹಂಡ್ರೆಡ್ ಪರ್ಸೆಂಟ್ ಆದಂಥ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ನೋಡಿ, ಒಮ್ಮೆ ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆಯನ್ನು ಹಾಕೋತಾ ಇದ್ದೀನಿ. ಹರಳೆಣ್ಣೆ ಕೂಡ ಅಷ್ಟೇ ಹೇರ್ ಗ್ರೋತನ್ನು ಹೆಚ್ಚಿಸಲಿಕ್ಕೆ, ಕೂದಲು ದಟ್ಟವಾಗಿ ಸೊಂಪಾಗಿ ಜೊತೆಗೆ ಕಪ್ಪಾಗಿ ಬೆಳೀಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಯಾರಿಗೆ ತುಂಬ ವೈಟ್ ಹೇರ್ಸಿನ ಸಮಸ್ಯೆ ಇರುತ್ತೆ, ತುಂಬ ಬೇಗ ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅಂಥವರು ಆಗಾಗ ಹರಳೆಣ್ಣೆ ಹಚ್ಚೋದ್ರಿಂದ ಆ ಒಂದು ಸಮಸ್ಯೆಯಿಂದನೂ ಕೂಡ ತುಂಬ ಬೇಗನೆ ಹೊರಗಡೆ ಬರ್ಬೋದು. ನೋಡಿ, ಹರಳೆಣ್ಣೆ ಹಾಕಾದ್ಮೇಲೆ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಈ ಒಂದು ಮಿಶ್ರಣವನ್ನು ನಾನಿಲ್ಲಿ ಒಂದು ಸ್ಟೀಲ್ ಬೌಲಿಗೆ ಹಾಕೋತಾ ಇದ್ದೀನಿ. ಯಾಕಂದರೆ ನಾವಿಲ್ಲಿ ಇದನ್ನು ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನು ಈ ಒಂದು ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ಅಥವಾ ಜಾಸ್ತಿ ಪ್ರಮಾಣದ ಎಣ್ಣೆ ಮಾಡ್ಕೋತೀವಿ ಅಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡು ಡೈರೆಕ್ಟಾಗಿ ಹಾಗೆಯೇ ನೀವು ಎಣ್ಣೆನ ಕಾಯಿಸ್ಕೋಬೋದು. ನಾವಿಲ್ಲಿ ಒಮ್ಮೆ ಹಚ್ಕೊಳ್ಳೋಷ್ಟು ಎಣ್ಣೆನ ಮಾಡ್ಕೋತಾ ಇರೋದ್ರಿಂದ ನಾನಿಲ್ಲಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನು ಬಿಸಿ ಮಾಡ್ಕೋತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ಅಂದರೆ ನಾವು ಎಣ್ಣೆಯನ್ನು ಹಚ್ಚುವಂಥ ಸಮಯದಲ್ಲಿ ಈ ರೀತಿ ಸ್ವಲ್ಪ ಬಿಸಿ ಮಾಡಿ ಉಗುರು ಬೆಚ್ಚಗಿರುವಂಥ ಎಣ್ಣೆಯನ್ನು ಹಚ್ಚುತ್ತಾ ಬರೋದ್ರಿಂದನೂ ಕೂಡ ನಮ್ಮ ಸ್ಕ್ಯಾಲ್ಫಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗ್ತಾ ಹೋಗುತ್ತೆ, ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ರೂಟ್ಸು ಗಟ್ಟಿಯಾಗತ್ತೆ, ಜೊತೆಗೆ ಉದ್ರೋದನ್ನು ಕಡಿಮೆ ಮಾಡ್ಕೋಬೋದು, ಗ್ರೋತ್ ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಈ ಒಂದು ಎಣ್ಣೆ ಅಂದರೆ ಉಗುರು ಬೆಚ್ಚಗಿರುವಂಥ ಎಣ್ಣೆಯನ್ನು ಹಚ್ಚುತ್ತಾ ಹೋಗೋದ್ರಿಂದನೂ ಕೂಡ. ನೋಡಿ, ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇದೇ ರೀತಿಯಾಗಿ ಚೆನ್ನಾಗಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಬೇಕು. ಇದಾಗಿದೆ. ಈಗ ಈ ಒಂದು ಎಣ್ಣೆಯನ್ನು ನಾನಿಲ್ಲಿ ಶೋಧಿಸ್ಕೊತಾ ಇದ್ದೀನಿ. ಅಂದರೆ ನಾವೇನು ಲವಂಗ ಮತ್ತು ಮೆಂತ್ಯದ ಪೌಡರ್ ಹಾಕಿದ್ವಲ್ಲ, ಅದು ತರಿ ತರಿ ಭಾಗ ಹಾಗೇ ಇರುತ್ತೆ. ನಾವು ಇದನ್ನು ಸ್ಕ್ಯಾಲ್ಫಿಗೆ ಹಚ್ಕೊಳ್ಳೋದಕ್ಕೆ ಕಿರಿಕಿರಿ ಅನಿಸುತ್ತೆ, ಅದಕ್ಕೋಸ್ಕರ ಈ ರೀತಿ ಶೋಧಿಸ್ಕೊಂಡ್ರೆ ನಮಗೆ ತುಂಬ ಪ್ಯೂರ್ ಆಗಿರುವಂಥ ಆಯಿಲು ಸಿಗುತ್ತೆ. ನೋಡಿ, ನಾನಿಲ್ಲಿ ಎಣ್ಣೆಯನ್ನು ಶೋಧಿಸ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನೀವು ಪ್ರತಿ ಬಾರಿ ತಲೆಗೆ ಎಣ್ಣೆ ಹಚ್ಚುತ್ತೀವಿ ಅನ್ನುವಂಥ ಸಮಯದಲ್ಲಿ ಈ ಒಂದು ಆಯಿಲನ್ನು ರೆಡಿ ಮಾಡಿ ಹಚ್ಚಿ ಆ ಒಂದು ಮ್ಯಾಜಿಕ್ಕು ನಿಮ್ಮ ಕಣ್ಮುಂದೆನೇ ಇರತ್ತೆ ಅಂತಲೇ ಹೇಳ್ಬೋದು. ಎರಡು ಮೂರು ವಾಶಲ್ಲಿ ನಿಮ್ಮ ಹೇರ್ ಫಾಲ್ ಅನ್ನುವಂಥದ್ದು ಕಂಪ್ಲೀಟಾಗಿ ಕಡಿಮೆ ಆಗಿರತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಗ್ರೋತ್ ಕೂಡ ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಯಾವುದೇ ರೀತಿಯ ಡ್ಯಾಮೇಜ್ ಇದ್ದರೆ ಅಥವಾ ಉದುರ್ತಾ ಇದ್ದರೆ, ಮಧ್ಯದಲ್ಲಿ ಕಟ್ಟಾಗೋದಿರ್ಬೋದು, ಅಥವಾ ತುಂಬ ಹೊಟ್ಟಾಗ್ತಿದೆ ಅಂದರೆ ಅದನ್ನು ಕೂಡ ನೀವು ತುಂಬ ಬೇಗನೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಸ್ಟಾಪ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಆಯಿಲು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾವಿಲ್ಲಿ ತುಂಬ ಮ್ಯಾಜಿಕ್ ಪದಾರ್ಥ ಅಂದರೆ ಮೆಂತ್ಯ, ಅದರ ಜೊತೆಗೆ ಇನ್ನೊಂದು ಪದಾರ್ಥ ಲವಂಗ ಹಾಕಿರೋದ್ರಿಂದ ಗ್ರೋತ್ ಅಂತೂ ಹೇಳೋದೇ ಬೇಡ, ಅಷ್ಟು ಫಾಸ್ಟಾಗಿ ಆಗಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ಅಷ್ಟು ಒಂದು ಪೋಷಕಾಂಶಗಳನ್ನು ನಮ್ಮ ಕೂದಲಿಗೆ ನೀಡೋದಕ್ಕೆ ಹೆಲ್ಪ್ ಆಗುತ್ತೆ ಲವಂಗ ಅಂತಲೇ ಹೇಳ್ಬೋದು. ನೀವು ಈ ಒಂದು ಎಣ್ಣೆಯನ್ನು ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆನಾದರೂ ಹಚ್ಚುತ್ತಾ ಬನ್ನಿ, ಖಂಡಿತವಾಗ್ಲೂ ಅದನ್ನು ನೀವೇ ಫೀಲ್ ಮಾಡ್ತೀರಾ. ಅಷ್ಟು ಒಂದು ಫಾಸ್ಟಾಗಿ ನಿಮ್ಮ ಕೂದಲು ಬೆಳೀಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕಾಟನ್ ತೊಗೊಂಡು ಅದರಿಂದ ಕೂದಲಿನ ಬುಡಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ತುದಿವರೆಗೂ ಹಚ್ಚಿಬಿಟ್ಟು ಹಿಂದಿನ ದಿನ ರಾತ್ರಿ ಹಚ್ಚಿ ಮಾರನೇ ದಿನ ಕೂಡ ನೀವು ಹೇರ್ ವಾಶ್ ಮಾಡ್ಬೋದು. ಒಂದು ದಿನ ಹಾಗೆ ಬಿಡ್ತೀವಿ ಅಂದರೆ ಹಾಗೆ ಕೂಡ ಬಿಡ್ಬೋದು, ಅಥವಾ ಅಥವಾ ಅಷ್ಟೊಂದು ಸಮಯ ಇಲ್ಲ ಅಂತಂದರೆ ಒಂದು ಗಂಟೆಗಳ ಕಾಲನಾದರೂ ಈ ಒಂದು ಎಣ್ಣೆಯನ್ನು ಹಚ್ಚಿ ತಲೆನಲ್ಲಿ ಹಾಗೆ ಬಿಟ್ಬಿಡಿ. ಅದಾದ ನಂತರ ನೀಟಾಗಿ ಹೇರ್ ವಾಶನ್ನು ಮಾಡಿ. ಖಂಡಿತವಾಗ್ಲೂ ಹೇರ್ ವಾಶ್ ಮಾಡೋವಂಥ ಪ್ರತಿ ಬಾರಿ ಕೂಡ ಈ ಒಂದು ಎಣ್ಣೆಯನ್ನು ಹಚ್ಚಿ ಹೇರ್ ವಾಶನ್ನು ಮಾಡ್ತಾ ಬನ್ನಿ. ಆ ಒಂದು ರಿಸಲ್ಟ್ ಅನ್ನೋವಂಥದ್ದು ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಕಣ್ಮುಂದೆನೇ ಇರುತ್ತೆ. ನೋಡಿ, ಈ ಒಂದು ಆಯಿಲನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಯಾವುದೇ ರೀತಿಯ ಖರ್ಚಾಗಲ್ಲ. ಯಾಕಂದರೆ ಮನೆಯಲ್ಲಿ ಮೆಂತ್ಯ ಇರುತ್ತೆ, ಲವಂಗ ಇರುತ್ತೆ, ಎಣ್ಣೆಗಳಿರುತ್ತೆ, ವಿಟಮಿನ್ ಎ ಆಯಿಲ್ ಕೂಡ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಅದೆಲ್ಲನೂ ಬಳಸ್ಕೊಂಡು ಈ ಒಂದು ಆಯಿಲನ್ನು ರೆಡಿ ಮಾಡಿಕೊಂಡ್ರೆ ಆಯಿತು. ನಮ್ಮ ಕೂದಲಿಗೆ, ನಮ್ಮ ಕೂದಲಿನ ಆರೈಕೆಗೆ ಬೇಕಾಗಿರುವಂಥ ಒಂದು ಅದ್ಭುತವಾದಂಥ ಹೇರ್ ಆಯಿಲು ರೆಡಿಯಾಗುತ್ತೆ. ಇದನ್ನು ಮಾಡಿಕೊಂಡು ತಲೆಗೆ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಇದಕ್ಕೆ ಯಾವುದೇ ರೀತಿಯ ಖರ್ಚನ್ನು ಮಾಡಬೇಕಾಗಿಲ್ಲ. ಆದರೆ ಇದನ್ನು ಹಚ್ಚೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಮ್ಮ ಹೇರಿಗಂತೂ ಮ್ಯಾಜಿಕ್ ಮಾಡತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ಒಂದು ಹೇರ್ ಆಯಿಲನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ಯಾವ ರೀತಿಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.